Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅಂದರೆ ನಾವು ಈಶ್ವರ ಸ್ವಾಮಿಗೆ ಪೂಜಿಸುವಂಥ ದಿನ. ಈಶ್ವರ ಸ್ವಾಮಿಯ ಮಗನಾದ ಗಣಪತಿಯ ಒಂದು ದಿನ, ಅಂದರೆ ಗಣಪತಿಯ ಒಂದು ಚೌತಿ ಬಂದಿರುವಂಥ ಸಂದರ್ಭ ಇರೋದ್ರಿಂದ ಈ ದಿನ ತುಂಬ ವಿಶೇಷತೆಗಳಿಂದ ಕೂಡಿರುತ್ತೆ. ಪ್ರದೋಷ ಕಾಲದಲ್ಲಿ ನಿಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡಿ, ಆಗ ನಮಗಿರುವ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಮಾನವ ಜೀವನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಕಷ್ಟಕ್ಕೆ ನಾವು ಸಿಲುಕಾಕ್ಕೊಳ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ನಮಗೆ ಒಂದೊಂದು ದಿನ ಕೂಡ ಒಂದೊಂದು ವಿಶೇಷತೆಯನ್ನು ಕೂಡಿ ಬಂದಿರುತ್ತೆ. ಯಾವಾಗಲೂ ಅಷ್ಟೇ ಮಾನವನಿಗೆ ಬರುವ ಕಷ್ಟಗಳು ಅದು ಶಾಶ್ವತವಾಗಿ ಇರೋದಿಲ್ಲ. ಆದರೆ ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಆ ಸಮಸ್ಯೆಗಳನ್ನು ದೂರ ತಳ್ಳಬಹುದು ಅನ್ನೋದಕ್ಕೆ ಈ ಪರಿಹಾರಗಳು ನಮಗೆ ಸೂಕ್ತವಾಗಿರುತ್ತೆ. ಸೋಮವಾರ ಆಗಿರೋದ್ರಿಂದ ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಸತತವಾಗಿ ಒಂದಷ್ಟು ವಾರಗಳು ತಂದೆಗೆ ನೀವು ಅಭಿಷೇಕವನ್ನು ಮಾಡಿ, ಅಂದರೆ ಜಲಾಭಿಷೇಕ ಮಾಡ್ತಾ ಬಂದರೆ ನಮಗಿರುವ ಕೋರಿಕೆಗಳು ನೆರವೇರ್ತಾ, ಅಂದರೆ ಒಂದೊಂದೇ ಸಮಸ್ಯೆಗಳು ಕ್ರಮಕ್ರಮವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ನಮಗೆ ಅಂದುಕೊಂಡಿರುವ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಾವು ಕೆಲವೊಬ್ಬರನ್ನ ನೋಡ್ತಾ ಇರ್ತೀವಿ ನೋಡಿ, ತುಂಬಾ ಕಷ್ಟದಲ್ಲಿರ್ತಾರೆ ಅವರು, ಗೊತ್ತೋ ಗೊತ್ತಿಲ್ಲದೋ ಸೋಮವಾರದ ದಿನಗಳಲ್ಲಿ ಶಿವಾಲಯಗಳಲ್ಲಿ ಅಭಿಷೇಕವನ್ನು ಮಾಡ್ಕೊಂಡು ಬರ್ತಾರೆ. ಆ ಸಮಸ್ಯೆಗಳಿಂದ ಬಗೆಹರಿಯುವಂಥದ್ದು, ಅಂದರೆ ಆ ಸಮಸ್ಯೆಗಳು ನಮ್ಮಿಂದ ದೂರ ದೂರ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ ಈ ದಿನ ಹೊಸ್ತಿಲತ್ರ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ತುಂಬ ಸುಲಭ ವಿಧಾನದಲ್ಲೇ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಮಗೆ ಹೊಸ್ತಿಲು ಅನ್ನೋದು ಮಹಾಲಕ್ಷ್ಮಿ, ಅಂದರೆ ಶ್ರೀಮನ್ ನಾರಾಯಣ ನರಸಿಂಹ ಅವತಾರ ತಾಳ್ದಾಗ ಈ ಹೊಸ್ತಿಲಿಗೆ ಒಂದು ಪ್ರಾಮುಖ್ಯತೆ ಅನ್ನೋದು ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಹೊಸ್ತಿಲಿನ ಮೇಲೆ ನಾವು ಕುತ್ಕೊಳ್ಳೋದಾಗಲಿ, ದಾಟೋದಾಗಲಿ, ತುಳಿಯೋದಾಗಲಿ ಏನೂ ಮಾಡೋದಿಲ್ಲ. ಆದರೆ ಹೆಣ್ಮಕ್ಳನ್ನ ಮಾತ್ರ ಒಂದು ಸಂದರ್ಭದಲ್ಲಿ ಹೊಸ್ತಿಲಿನ ಮೇಲೆ ಕೂರಿಸಿ ಪೂಜೆ ಮಾಡುವಂಥದ್ದು ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಮಾತ್ರ ನಾವು ಹೆಣ್ಮಕ್ಳನ್ನ ಕೂರಿಸುವಂಥದ್ದು ತುಂಬ ಪ್ರಾಧಾನ್ಯವಾಗಿ ನಾವು ಎಲ್ಲ ಪೂಜೆ ಪುನಸ್ಕಾರಗಳಿಗೂ ಕೂಡ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಹೊಸ್ತಿಲಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹೊಸ್ತಿಲ ಬಳಿ ನಿಂತ್ಕೊಂಡು ನಾವು ಆ ಕಡೆನೂ ಅಷ್ಟೇ ಈ ಕಡೆನೂ ಅಷ್ಟೇ, ಅಂದರೆ ತಗೊಳ್ಳೋದು ಕೊಡೋದಾಗಲಿ ಮಾಡಬಾರ್ದು. ಆ ಥರ ಮಾಡಿದಾಗ ನಮಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ತ ಒಂದು ಹೊಸ್ತಿಲಿನ ಮೇಲೆ ಕುತ್ಕೊಂಡಾಗಲಿ, ತಲೆ ಬಾಚೋದಾಗಲಿ, ಉಗುರು ಕಟ್ ಮಾಡೋದಾಗಲಿ ಆ ಥರ ಮಾಡಬಾರ್ದು. ತಲೆ ಇಟ್ಟು ಕೂಡ ಅಲ್ಲಿ ಮಳಗ್ ಮಲಗ್ತಾರೆ ಎಷ್ಟೋ ಜನ, ಆ ಥರ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಒಂದು ಪರಿಹಾರವನ್ನು ತುಂಬ ಈಸಿಯಾಗಿ ಮಾಡಿಕೊಳ್ಳುವಂಥದ್ದು. ಏಕೆಂದರೆ ಮಹಾಲಕ್ಷ್ಮಿ ನಾವು ಈ ಸುಗಂಧಭರಿತವಾದ ವಸ್ತುಗಳಿಂದ ಹೊಸ್ತಿಲನ್ನು ಕ್ಲೀನಾಗಿ ಇಟ್ಕೊಂಡಾಗ ಆ ತಾಯಿ ಸುಲಲಿತವಾಗಿ ನಮ್ಮ ಮನೆಗೆ ಪ್ರವೇಶ ಮಾಡುವಂಥದ್ದು. ತಾಯಿನ ಒಲಿಸ್ಕೊಳ್ಳೋದು ತುಂಬಾ ಈಸಿ, ಆದರೆ ಅಷ್ಟೇ ಶ್ರದ್ಧಾ ಭಕ್ತಿ ನಂಬಿಕೆ ಇದ್ದಾಗ ಮಾತ್ರ ಈ ಕೆಲಸಗಳು ಸಾಧ್ಯ ಆಗುತ್ತೆ. ನಮ್ಮ ಹೊಸ್ತಿಲ ಹತ್ತಿರ ನಾವು ನೋಡಿ ಹಿಂದೂ ಶಾಸ್ತ್ರಗಳಲ್ಲೇ ನಮಗೆ ತುಂಬ ನೀಟಾಗಿ ಅಂದರೆ ಅರಿಶಿನ, ಕುಂಕುಮ, ರಂಗೋಲಿ ಇದನ್ನೆಲ್ಲ ನಾವು ಇಟ್ಟು ಪೂಜೆ ಮಾಡುವಂಥದ್ದು. ಅದಕ್ಕೋಸ್ಕರನೇ ನೀವು ಇದನ್ನು ಯಾವಾಗಲೂ ಅಷ್ಟೇ ಹೊಸ್ತಿಲ ಬಳಿ ಯಾವಾಗಲೂ ಖಾಲಿಯಾಗಿ ಇಡೋದಕ್ಕೆ ಹೋಗಬೇಡಿ. ಹಾಲು ಅನ್ನೋದು ಒಂದು ಆ ತಾಯಿಗೆ ತುಂಬ ಪ್ರೀತಿಕರ. ಕ್ಷೀರ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು ತಾಯಿ. ಅದಕ್ಕೋಸ್ಕರ ನಾವು ಹಾಲಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಬೇಗ ನಮಗೆ ಸಮೃದ್ಧಿಯನ್ನು ತಂದುಕೊಡುತ್ತೆ. ಅಂದರೆ ಅಷ್ಟೈಶ್ವರ್ಯಗಳು ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ತುಂಬಾ ಈಸಿ. ಹಸಿ ಹಾಲು ಒಂದೆರಡು ಮೂರು ಸ್ಪೂನ್ ತಗೊಳ್ಳಿ ಸಾಕು ಅಷ್ಟೇ, ಜಾಸ್ತಿ ತಗೊಳ್ಳೋದಕ್ಕೇನು ಹೋಗಬೇಡಿ ಸ್ನೇಹಿತರೆ. ಆಮೇಲೆ ನಾವು ಲಕ್ಷ್ಮೀದೇವಿಯನ್ನು ಪೂಜಿಸಬೇಕಾದ್ರೆ ಒಂದು ಪರ್ಫ್ಯೂಮ್ ಬರುತ್ತಲ್ವ, ಅದೇನಾದರೂ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ರೆ ಅದನ್ನು ಸ್ವಲ್ಪ ಹಾಕಿ, ಇಲ್ಲ ಅಂದರೆ ನೀವು ರೋಸ್ ವಾಟರ್ ಬರುತ್ತಲ್ವ ಅದನ್ನು ಹಾಕಬಹುದು. ಇಲ್ಲಾಂದರೆ ರೋಸ್ ನಾವು ಆ ದಳಗಳನ್ನು ಒಂದು ಐದಾರು ಹಾಕಿಬಿಟ್ರೆ ಸಾಕಾಗುತ್ತೆ, ಯಾವುದು ಇಲ್ಲ ಅಂದ್ರೂ. ಒಂದು ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡಿದಾಗ ಇದೆಲ್ಲವೂ ಕೂಡ ಒಂದು ಸುಗಂಧ ಭರಿತವಾಗುತ್ತೆ. ಹಾಲು ಅನ್ನೋದು ಅಭಿವೃದ್ಧಿಯ ಸಂಕೇತ. ಅದಕ್ಕೋಸ್ಕರ ಹಾಲಿನಿಂದ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಹಾಲು ಉಕ್ಕಿದ ರೀತಿಯಲ್ಲೇ ನಮಗೆ ಸಂತೋಷ ಅನ್ನೋದು ಸದಾಕಾಲ ನೆಲೆಸುವಂಥದ್ದು. ಇದನ್ನು ಪ್ರೋಕ್ಷಣೆ ಮಾಡಿ, ಒಂದು ಸ್ವಲ್ಪ ಸ್ವಲ್ಪನೇ ಚಿಕ್ಕದಾಗಿ ಒಂದು ಹೂವನ್ನು ತಗೊಳ್ಳಿ, ಪ್ರೋಕ್ಷಣೆ ಈ ಕಡೆ ಆ ಕಡೆ ಮಾಡಿಬಿಟ್ಟು ತುಳಸಿ ಗಿಡದ ಹತ್ರ ಕೂಡ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇನ್ನು ಈ ಸಂಖ್ಯೆಗಳನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಹಠಾತ್ತಾಗಿ ನಮಗೆ ದುಡ್ಡು ಬೇಕು, ನಮಗೆ ದುಡ್ಡಿನ ಸಮಸ್ಯೆ ಜಾಸ್ತಿ ಇದೆ ಅಂತ ಹೇಳುವಂಥವರು ಈ ಸಂಖ್ಯೆಗಳನ್ನು ನೀವು ಬರೀಬಹುದು ಅಥವಾ ಹೇಳ್ಕೊಳ್ತಾ ಇರಬಹುದು ಸ್ನೇಹಿತರೆ. ಪದೇ ಪದೇ ನಮ್ಮ ಬಾಯಲ್ಲಿ ಈ ಅಕ್ಷರಗಳನ್ನು ಅಂದರೆ ಸಾರಿ ಈ ಸಂಖ್ಯೆಗಳನ್ನು ಹೇಳ್ಕೊಂಡಾಗ ನಮಗೆ ಇರುವಂಥ ಹಣಕಾಸಿನ ಸಮಸ್ಯೆಗಳಿರುತ್ತಲ್ವ, ಅದೆಲ್ಲವೂ ಕೂಡ ಬಗೆಹರಿಯುವಂಥದ್ದು. ಯಾಕಂದರೆ ಈ ಸಂಖ್ಯೆಗಳಿಗೆ ಅಷ್ಟೊಂದು ಶಕ್ತಿ ಇದೆ. ಯಾರು ಪದೇ ಪದೇ ಅಂದರೆ ಈ ಸಂಖ್ಯೆಗಳಿಗೆ ಹೇಳಿಕೊಳ್ಳುವಾಗ ನಮಗೆ ಯಾವುದೇ ಒಂದು ನಿಯಮ ಇಲ್ಲ. ನೀವು ಯಾವ ಸಮಯದಲ್ಲಾದ್ರೂ ಹೇಳ್ಕೊಳ್ಬಹುದು. ಹೇಳ್ಕೊಳ್ಳುವಾಗ ಒಂದೇ ನಂಬಿಕೆಯಿಂದ ಹೇಳ್ಕೊಳ್ಳಿ, ನಮಗೆ ಇಷ್ಟು ದುಡ್ಡಿನ ಅವಶ್ಯಕತೆ ಇದೆ, ಆ ಅವಶ್ಯಕತೆ ಯಾವ ರೀತಿ ಇದೆ ಒಂದು ಜೆನ್ಯೂನ್ ಆಗಿ ಇರಬೇಕು ಸ್ನೇಹಿತರೆ. ನಾವು ಏನೋ ಪರ್ಚೇಸ್ ಮಾಡಬೇಕು, ಇದು ತಗೊಳ್ಬೇಕು, ಅದು ತಗೊಳ್ಬೇಕು ಅಂತಲ್ಲ, ಒಂದು ವ್ಯಾಲ್ಯೂಡ್ ಆಗಿ ಇರಬೇಕು. ಆ ಥರ ಇದ್ದಾಗ ನಮ್ಮ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಅಂದಾಗ ಅದಕ್ಕೂ ಕೂಡ ಒಂದು ಅರ್ಥ ಅನ್ನೋದು ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಸಂಖ್ಯೆಗಳನ್ನು ನಾವು ಉಪಯೋಗ ಪಡಿಸ್ಕೊಂಡಾಗ ನಮಗೆ ಪ್ರಕೃತಿ ಅನ್ನೋದು ನಾವು ಏನು ಬಯಸ್ತೀವೋ ಅದನ್ನು ತಪ್ಪದೇ ಕೊಡುತ್ತೆ. ಅದಕ್ಕೋಸ್ಕರನೇ ಪ್ರಕೃತಿಗೆ ಯಾವಾಗಲೂ ಅಷ್ಟೇ ನಾವು ಕನೆಕ್ಟ್ ಆಗಿ ಇರಬೇಕು ಅಂತ ಹೇಳುವಂಥದ್ದು. ಸೂರ್ಯ, ಚಂದ್ರ, ಪ್ರಕೃತಿ ಇದೆಲ್ಲವೂ ಪ್ರತ್ಯಕ್ಷವಾಗಿ ಕಾಣಿಸುವ ದೇವರಾಗಿರೋದ್ರಿಂದ ನಾವು ಒಂದು ನಿಷ್ಠೆಯಿಂದ ಯಾವ ದಿನ ಕೇಳ್ಕೊಳ್ತೀವೋ ಆ ದಿನ ನೀವು ಮಧ್ಯಾಹ್ನ, ಬೆಳಗ್ಗೆ ಅನ್ನೋದು ಸಮಯ ಏನು ಬೇಕಾಗಿಲ್ಲ, ಯಾವ ಸಂದರ್ಭಗಳಲ್ಲಾದರೂ ಮಾಡ್ಕೊಳ್ಳಿ. ಅಥವಾ ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳೋದಾದರೂ ಕೂಡ ಇನ್ನೂ ವಿಶೇಷತೆಯಿಂದ ಕೂಡಿರುತ್ತೆ. ದುಡ್ಡಿಗಾಗಿ ಮಾಡ್ಕೊಳ್ಬೇಕಾದ್ರೆ ಸಂಖ್ಯೆಗಳನ್ನು ನೀವು ಬರ್ಕೊಳ್ತೀರಲ್ವ, ಆಗ ನೀವು ಗ್ರೀನ್ ಪೆನ್ನಲ್ಲೇ ಬರ್ಕೊಳ್ಳಿ. ಆ ಬರ್ಕೊಳ್ಳುವಾಗ ಹೇಳ್ಕೊಳ್ಳಿ ಸ್ನೇಹಿತರೆ, ಏನಾದರೂ ಅರ್ಜೆಂಟಿಗೆ ನೀವು ಒಂದು ಒಡವೆಗಳನ್ನ ಇಟ್ಬಿಟ್ಟಿರ್ತೀರಲ್ವ ಗಿರ್ವಿ, ಅದನ್ನು ಬಿಡಿಸ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಗೊತ್ತಿಲ್ಲದೆ ಇಟ್ಬಿಟ್ಟಿದ್ದೀವಿ ಅಥವಾ ಏನೋ ಫಂಕ್ಷನ್ ಬಂದಿದೆ, ಈಗ ಅರ್ಜೆಂಟು ನಮಗೆ ಬೇಕೇ ಬೇಕು ಅಂತ ಹೇಳುವಾಗ ಮಕ್ಕಳಿಗೆ ಫೀಸ್ ಕಟ್ಟೋದು ಅಥವಾ ಬಾಡಿಗೆ ಕಟ್ಟೋದು, ಲೋ ಲೋನ್ಗೆ ಕಟ್ಟೋದು, ಈ ಥರ ನಮಗೆ ಹಠಾತ್ತಾಗಿ ಬರುವಂಥದ್ದು ಇರುತ್ತಲ್ವ. ಆಗ ದುಡ್ಡಿನ ಆಕರ್ಷಣೆ ಅನ್ನೋದು ನಮಗೆ ಬೇರೆ ಕಡೆಯಿಂದ ಕೂಡ ದುಡ್ಡು ಜನ್ರೇಟ್ ಆಗಬೇಕು ಅಂದರೆ ಈ ಸಂಖ್ಯೆಗಳನ್ನು ಪದೇ ಪದೇ ಹೇಳ್ಕೊಳ್ತಾ ಇದ್ದಾಗ ಕ್ರಮಕ್ರಮವಾಗಿ ನಮಗೆ ಒಂದು ಅಭಿವೃದ್ಧಿ ಅನ್ನೋದು ಆಗುತ್ತೆ. ನಾವು ಆದಾಯ ಹೆಚ್ಚಾಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಆ ರೀತಿಯಲ್ಲಿ ಯಾವುದೋ ಒಂದು ಬೇರೆ ಮಾರ್ಗಗಳಲ್ಲೂ ಕೂಡ ದುಡ್ಡು ಅನ್ನೋದು ಬರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಈ ಸಂಖ್ಯೆಗಳಲ್ಲಿ ಇದೆ. ಅದಕ್ಕೋಸ್ಕರ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ ಇವೆರಡೂ ಪರಿಹಾರಗಳನ್ನು. ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಸಿರಿ ಸಂಪತ್ತನ್ನು ಹೊತ್ಕೊಂಡು ಬರುವಂಥದ್ದು ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.